ಎಸ್, ಕೆಡಿ ಚಿತ್ರದ ನಾಯಕಿ ನಟಿಯಾಗಿರುವಂತಹ ರೀಷ್ಮಾ ಅವರು ನಮ್ಮ ಜೊತೆಗಿದ್ದಾರೆ. ಬನ್ನಿ, ಅವರು ಈ ಒಂದು ಹಬ್ಬವನ್ನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಾರೆ ಹಾಗೂ ಈ ಚಿತ್ರದಲ್ಲಿ ಅವ್ರಿಗಾಗಿರುವಂತಹ ಅನುಭವಗಳನ್ನ ಅವ್ರ ಬಾಯಿಂದನೇ ಕೇಳಿ ತಿಳ್ಕೊಳ್ಳೋಣ. ಎಸ್ ಮೇಡಮ್, ನಮಸ್ತೆ.
ನಮಸ್ತೆ.
ಮೊದಲಿಗೆ ತಮಗೆ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
Thank you. ನಿಮಗೂ ಕೂಡ ಎಲ್ಲ ವೀಕ್ಷಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ವರ್ಷದ ಮೊದಲನೇ ಹಬ್ಬ ನೀವು ನಿಮ್ಮ ತಂಡದೊಂದಿಗೆ ಆಚರಿಸ್ತಾ ಇದ್ದೀರಾ, ಏನ್ ಹೇಳಕ್ ಇಷ್ಟಪಡ್ತೀರಾ, ಹೆಂಗ್ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ನೀವಿಲ್ಲಿ?
ನೀವೇ ನೋಡ್ಬೋದು, ಎಲ್ಲರೂ ತುಂಬ ಖುಷಿ ಆಗುತ್ತೆ. ಯಾಕಂದರೆ ಈ ವರ್ಷ ಕೆ ಡಿ ಸಿನಿಮಾ ತಂಡದೊಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದೀನಿ ಸಂಕ್ರಾಂತಿ. I think Ekalavya release ಆಗಬೇಕಾದ್ರೂ ಸಂಕ್ರಾಂತಿ ಏಕಲವ್ಯ team ಒಟ್ಟಿಗೆ ಸೆಲೆಬ್ರೇಟ್ ಮಾಡಿದ್ದೆ ಪ್ರೇಮ್ ಸರ್ ಒಟ್ಟಿಗೆ. ಸೊ ತುಂಬ ಖುಷಿ ಆಗುತ್ತೆ. ಆಮ್, ವರ್ಷದ ಮೊದಲನೇ ಹಬ್ಬ ಒಂದು ರೈಟ್ ವೇ ಅಲ್ಲಿ ಸ್ಟಾರ್ಟ್ ಆಗ್ತಿದೆ. ಆ, ಎಲ್ಲರೂ ಖುಷಿ ಖುಷಿಯಾಗಿ ಆ, ಸ- ಆಚರಿಸ್ತಾ ಸ್ಟಾರ್ಟ್ ಆಗಿದೆ ಅಂತ ಖುಷಿ ಇದೆ.
ಇವಾಗ ಚಿತ್ರದ ಬಗ್ಗೆ ಮಾತಾಡೋದಾದ್ರೆ, ಆ ಚಿತ್ರದಲ್ಲಿ ನಿಮ್ಗಾಗಿರುವಂತಹ ಅನುಭವ, ಯಾಕಂದ್ರೆ ಪ್ರೇಮ್ ಸರ್ ಒಟ್ಟಿಗೆ ನೀವು ಆಲ್ರೆಡಿ ಒಂದು ಮೂವಿ ಮಾಡಿದ್ರಿ, ಈ ಅದೇ ಜಾನರ್ ಇಲ್ಲ, ಇದು ಸ್ವಲ್ಪ ಚೇಂಜ್ ಇರುತ್ತೆ, ಇದರಲ್ಲಿ ನಿಮ್ಮ experience?
ಹೌದು, I think genre genre change and my complete look change.
ಹಾ
ಯಾಕಂದರೆ ಪೋಸ್ಟರಲ್ಲಿ ನೋಡಿದ್ರೆ, ನನ್ನ ಈ ರೀತಿ ನೋಡಿದರೆ it's completely opposite. ನನಗೆ ಇದೊಂದು ವರ್ಸಟೈಲ್ ಕ್ಯಾರೆಕ್ಟರ್ ಅಂತ ಹೇಳ್ಬೋದು, ಕಂಪ್ಲೀಟ್ಲಿ ಪರ್ಫಾರ್ಮೆನ್ಸ್ ಓರಿಯೆಂಟೆಡ್. ಆ್ಯಂಡ್ ನಂಗೆ ತುಂಬ ಕಷ್ಟ ಆಯಿತು, ಟು ಬಿ ವೆರಿ ಆನೆಸ್ಟ್, ಈ ಪಾತ್ರ ಮಾಡೋಕ್ಕೆ. ಯಾಕಂದರೆ ಅಷ್ಟು ಡಿಮ್ಯಾಂಡ್ ಮಾಡ್ತಿತ್ತು the quality of the performance. But Prem sir ಅಷ್ಟೇ ಚೆನ್ನಾಗಿ ಹೇಳ್ಕೊಡ್ತಿದ್ರು, ಇಲ್ಲ ಇದು ಮಾಡಬೇಕು, ಈ ರೀತಿ ಮಾಡಬೇಕಂತ. ಪ್ರತಿಯೊಂದು ಪಾತ್ರನೂ ತುಂಬ ವೆಲ್ ಥಾಟ್ ಆ್ಯಂಡ್ ತುಂಬ ಚೆನ್ನಾಗಿ ಕ್ರಾಫ್ಟ್ ಮಾಡಿದ್ದಾರೆ. ಆಮ್, ಈ ರೀತಿ ಎಲ್ಲರನ್ನೂ ನೋಡಿರಲ್ಲ, ಆ ಬೇರೆ ರೀತಿಯಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ಬೋದು.
ಮೇಡಮ್, ಕೆಡಿ ಅಂತ ಟೈಟಲ್ನ ನೋಡಿದ ತಕ್ಷಣನೇ ಒಂದು ಮಾಸ್ ಕಂಟೆಂಟ್ ಬರುತ್ತೆ. ಓಕೆ, ಮಾಸ್ ಕಂಟೆಂಟ್ ಬರುತ್ತೆ. ಅದಕ್ಕೆ ನೀವು ಆ, ಚಿತ್ರದ ನಾಯಕಿ ಆಗಿದ್ದೀರಾ, ನಿಮ್ಗೆ ಆ ಚಿತ್ರಕ್ಕೆ ಎಷ್ಟು ಎಫರ್ಟ್ ಹಾಕ್ಬೇಕು, ಆ ಒಂದು ಕೆಡಿ ಟೈಟಲ್ಗೆ ನಿಮ್ಮನ್ನ ನೀವು ತೊಡಗಿಸ್ಕೋಬೇಕಂತಂದ್ರೆ ಎಷ್ಟು ಎಫರ್ಟ್ ಹಾಕ್ಬೇಕು?
I think ನೀವು ಹೇಳ್ದಾಗೆ ಕೆ ಡಿ ಟೈಟಲಿಂದ ಹಿಡಿದು ಧ್ರುವ ಸರ್ ಫಸ್ಟ್ ಲುಕ್ಕಿಂದ ಹಿಡಿದು ಕಂಪ್ಲೀಟ್ ಮಾಸ್. I think ಆ ಸಣ್ಣ ಟೀಸರು, ಟೈಟಲ್ ಲಾಂಚ್ ಆಗಬೇಕಾದ್ರೆ ಟೀಸರ್ ಮಾಡಿದರು.
ಹಾ
ಆ ಟೀಸರ್ ನೋಡಬೇಕಾದ್ರೂ ಕಂಪ್ಲೀಟ್ ಮಾಸ್ ಸಿನಿಮಾ. ಅದರಲ್ಲಿ ಯೂಶ್ವಲಿ ಹೀರೋಯಿನ್ ಕ್ಯಾರೆಕ್ಟರ್ಸು ಮಾಸ್ ಇರುತ್ತಾ ಇಲ್ವಾ ಅಂತ ಡೌಟ್ ಇರುತ್ತೆ.
ಹೌದು.
ಬಟ್ ನಾನು ಪೋಸ್ಟ್ರಲ್ಲೇ ನೋಡ್ಬೋದು, ನಾನು ಈ ಕುತ್ಕೊಂಡು ತಿಂತಿರೋದು ಅಥವಾ ಟಮಟೆ ಹೊಡ್ಕೊಂಡು. ಬಟ್ it's so ಖುಷಿ ಆಗುತ್ತೆ ಈ ಥರ ಪಾತ್ರ ನಾನು ಪ್ಲೇ ಮಾಡಿದ್ದೀನಿ ಅಂತ.
ಓಕೆ, ಪ್ರೇಮ್ ಸರ್, ನಿಮಗೆ ಆಲ್ರೆಡಿ ಒಂದು ಸಿನಿಮಾ ಮಾಡಿದ್ದೀರಲ್ಲ, ಅದ್ರಲ್ಲೂ ಸ್ವಲ್ಪ ಏನಾದರೂ ಒಂದು ಕಲಿಕೆ ಅಂತ ಇರುತ್ತೆ, ಕಲ್ತಿರ್ತೀರಾ, ಅದನ್ನ ನೀವು ಈ ಮೂವಿಗೂ ಅಪ್ಲೈ ಮಾಡಿದ್ದೀರಾ, ಆ, ಅದ್ರ ಬಗ್ಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಏಕ್ಲವ್ಯಲ್ಲಿ ಬಂದಾಗ ನನಗೇನೂ ಗೊತ್ತಿರಲಿಲ್ಲ, ಯಾಕಂದರೆ ಅವಾಗಷ್ಟೇ ನಾನು ಫಸ್ಟ್ ಪಿ ಯು ಮುಗಿಸಿ ಸೆಕೆಂಡ್ ಪಿ ಯುಗೆ ಹೋಗ್ತಿದ್ದೆ. ಆವಾಗ ಬಂದಿರುವಂಥ ಒಂದು ಅವಕಾಶ. ಸೊ ನಾನು ಹೇಗೆ ಕ್ಯಾಮ್ರಾ ಫೇಸ್ ಮಾಡಬೇಕು ಅಥವಾ ಹೇಗೆ ಒಂದು ಡೈಲಾಗ್ ಹೇಳಬೇಕು ಅಂತ ಹಿಡ್ದು, ಡೈಲಾಗಿಂದ ಹಿಡಿದು ಪ್ರತಿಯೊಂದು ಸರ್ ಹೇಳ್ಕೊಟ್ಟಿದ್ದಾರೆ. ಸೊ ಅಲ್ಲಿ ಕಲ್ತಿದ್ದೆಲ್ಲ ಇಲ್ಲಿ ಓಕೆ ಈಸಿ ಆಗುತ್ತೆ ಅಂತ ಅಂದ್ಕೊಂಡಿದ್ದೆ, ಬಟ್ ಇಲ್ಲಿ ಅದಕ್ಕಿಂತ ಡಬಲ್ ಕಷ್ಟ ಆಯಿತು. ಯಾಕಂದರೆ ಈ ಒಂದು ಪಾತ್ರ ಬಂದಾಗ ನನ್ನ ಕೈಲಿ ಆಗುತ್ತಂತ ನಾನೇ ಡೌಟ್ ಮಾಡ್ಕೋತಿದ್ದೆ. ಬಟ್ ಸರ್ ಇಲ್ಲ, ಆಗುತ್ತೆ ಅಂತ, ನನ್ನ ಪೊಟೆನ್ಷಿಯಲ್ ಏನಿದೆ ಅಂತ ನಿನ್ಗಿನ್ನೂ ಗೊತ್ತಿಲ್ಲ, ಮಾಡ್ತೀಯ ಮಗನೇ ಮಾಡು ಅಂತ ಮೋಟಿವೇಟ್ ಮಾಡಿದ್ರು. ಸೊ I think ಈ ಒಂದು ಜರ್ನಿಯಲ್ಲಿ ಅವ್ರು ದೊಡ್ಡ ಪಾಠ ಹೇಳ್ಕೊಟ್ಟಿದಂದರೆ never doubt yourself. I think usually ಎಲ್ಲರೂ ತುಂಬ ಹೆಸಿಟೇಟ್ ಮಾಡ್ತಾರೆ, ಅಯ್ಯೋ ಇದು ನನ್ನ ಕೈಲಿ ಆಗಲ್ಲ, ಬಿಟ್ಟು ತುಂಬ ಆಪರ್ಚುನಿಟೀಸ್ನ ಬಿಟ್ಬಿಡ್ತಾರೆ ಹಂಗೆ. ಸೊ I think ನಮ್ಮ ಪ್ರಯತ್ನ ನಾವು ಮಾಡಬೇಕು, ಅದು ಒಳ್ಳೇದಾಗುತ್ತೆ ಅಂತ ನೋಡಿದ್ದೀನಿ.
ಎಸ್, ಚಿತ್ರದ ನಾಯಕ ನಟ ಆಕ್ಷನ್ ಪ್ರಿನ್ಸ್ ಧ್ರುವ ಸರ್ಜಾ ಸರ್ ಬಗ್ಗೆ ಹೇಳೋದಾದ್ರೆ?
ನಾನು ಫಸ್ಟ್ ಟೈಮ್ ಧ್ರುವ ಸರ್ ಅಂದಾಗ I didn't know what to expect, ಏನು ಎಕ್ಸ್ಪೆಕ್ಟ್ ಮಾಡಬೇಕಂತ ಗೊತ್ತಿರಲಿಲ್ಲ. ಬಟ್ ಅವನ್ನ ಫಸ್ಟ್ ಟೈಮ್ ಭೇಟಿ ಮಾಡಿದಾಗೇ he was very very friendly, very down to earth ಆಗಿ ತುಂಬ ಫ್ರೆಂಡ್ಲಿಯಾಗಿ ಮಾತಾಡ್ಸಿದ್ರು. ಆ್ಯಂಡ್ ಸೆಟ್ಟಲ್ಲೂ ಅಷ್ಟೇ, ಏನು he was very normal and very friendly. ತುಂಬ ಖುಷಿಯಾಗುತ್ತೆ ಆ ಥರ ನೋಡಿದಾಗ. ಏನಾದರೂ ಟಿಪ್ಸ್ ಆಗಿರಲಿ ಅಥವಾ ಇಲ್ಲ ಹೀಗೆ ಮಾಡ್ಬೋದು ಸೀನ್, ಹೀಗೆ ಮಾಡ್ಬೋದು ಅಂತ ತುಂಬ ಎನ್ಕರೇಜ್ ಮಾಡೋರು. ಸೊ ಆ ಮೋಟಿವೇಶನ್, ಆ ಎನ್ಕರೇಜ್ಮೆಂಟ್ ಬಂದಾಗ ನಾವು ಇನ್ನೂ ಚೆನ್ನಾಗಿ ಮಾಡಬೇಕು, ಜೊತೇಲಿ ಆ ಸೀನ್ನ ಚೆನ್ನಾಗಿ ತರಬೇಕಂತ ಇರುತ್ತೆ. ಸೊ I think ತುಂಬ ಖುಷಿ ಆಯ್ತು ಅವ್ರ ಜೊತೆ ಕೆಲಸ ಮಾಡಿ.
ವ್ಯಾಲೆಂಟೈನ್ಸ್ ಡೇ ದಿನ
ಓ ಸರ್ ಹೇಳಿದ್ರ ರಿಲೀಸ್ ಆಯ್ತಾ? ಓಕೆ,
ರಿಲೀಸ್ ಮಾಡೋದಕ್ಕೆ ಟೈಮ್ ಫಿಕ್ಸ್ ಮಾಡ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾಂ, ವೆರಿ ಎಕ್ಸೈಟೆಡ್, ಯಾಕಂದರೆ ನಂಗೆ ಗೊತ್ತಿರಲಿಲ್ಲ ಸರ್ ಆ ಡೇಟ್ ಫೆಬ್ರವರಿ ಫೋರ್ಟೀನ್ತ್ ಹೇಳಿದಾರ ಇಲ್ವೋ ಅಂತ. But yes, next month February fourteenth ವ್ಯಾಲೆಂಟೈನ್ಸ್ಗೆ ಒಂದು ಒಳ್ಳೆ ಹಾಡು ಬರ್ತಿದೆ ಆ್ಯಂಡ್ ಅದು ತುಂಬ ಯೂನೀಕ್ ಆಗಿ ಬರುತ್ತೆ. Very excited for that.
Yes, February fourteen ಬರ್ತಾ ಇದೆ ಅಂದ್ರೆ ಅದು ಲವ್ ಸಾಂಗೇ ಆಗಿರ್ಬೋದು.
Maybe maybe not.
S, ಅದ್ರಲ್ಲಿ ನಿಮ್ಮ ಕೆಮಿಸ್ಟ್ರಿ ಎಲ್ಲ ಹೆಂಗಿದೆ ಮೇಡಮ್?
ಥಿಂಕ್ ಇಡೀ ಸಿನಿಮಾ ಅಲ್ಲಿ ಆ ಕೆಮಿಸ್ಟ್ರಿ ಆಗಿರಲಿ, ಆ ಕ್ಯಾರೆಕ್ಟರ್ ಆಗಿರಲಿ, ತುಂಬ ಇವಾಗ ನಾನು ಏನಾದರೂ ಹೇಳಿದ್ರೆ ತುಂಬ ಬಿಟ್ಕೊಟ್ಟಂಗೆ ಆಗಿರುತ್ತೆ ಅದಕ್ಕೆ ಪಾತ್ರ ಬಗ್ಗೆ. ಬಟ್ ತುಂಬ ಚೆನ್ನಾಗಿ ಬಂದಿದೆ.
ನೀವು ಇದಕ್ಕಿಂತ ಮುಂಚೆ ಉಪೇಂದ್ರ ಸರ್ ಜೊತೆನೂ ಕೆಲಸ ಮಾಡಿದ್ದೀರಾ. ಇವಾಗ ಉಪೇಂದ್ರ ಸರ್ ಒಂದು ಒಂದ್ ಕಡೆ ಮಾಸ್ ಅಂತ ಆದ್ರೆ ಇವಾಗ ಪ್ರೇಮ್ ಸರ್ ಒಂದು ಮಾಸ್, ಅವ್ರಿಬ್ರು ಒಟ್ಟಿಗೂ ನೀವು ಕೆಲಸ ಮಾಡಿದ್ದೀರಾ, ಇದ್ರ ಬಗ್ಗೆ ಎಕ್ಸ್ಪೀರಿಯನ್ಸ್?
ತುಂಬ ಖುಷಿ ಆಗುತ್ತೆ ಅಂತ ದೊಡ್ಡ ದೊಡ್ಡ ಡೈರೆಕ್ಟರ್ಸ್ ಜೊತೆ ನಂಗೆ ಕೆಲಸ ಮಾಡೋ ಅವಕಾಶ ಸಿಗ್ತಾ ಇದೆ ಅಂತ. ಯಾಕಂದರೆ ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ ಇಷ್ಟು ಬೇಗ ನನ್ನ ಸಿನಿಮಾ ಜರ್ನಿಯಲ್ಲಿ ಉಪೇಂದ್ರ ಸರ್ ಜೊತೆ ಕೆಲಸ ಮಾಡೋದು ಸಿಗುತ್ತೆ ಅಂತ. Because ಅವ್ರು ಎಂತೆಂಥ ಸಿನಿಮಾಗಳಲ್ಲಿ ಇಂಡಸ್ಟ್ರಿ ಕೊಟ್ಟಿಲ್ಲ ಅಂಥದ್ರಲ್ಲಿ ಅವ್ರ ಡೈರೆಕ್ಷನಲ್ಲಿ ಅವ್ರು ಆ್ಯಕ್ಟ್ ಮಾಡ್ತಿರೋ ಸಿನಿಮಾ ಅಲ್ಲಿ ನಾನು ನಾಯಕಿಯಾಗಿ ಹೋಗಿ ಮಾಡ್ತಾ ಇದ್ದೀನಿ ಅಂತಾಗ ನಂಗೊಂದು ಅದು ಹೆಮ್ಮೆ ವಿಚಾರ.
ಹೌದು.
ಸೊ ಅವರು ಅಷ್ಟೇ, I think he's the sweetest director. ತುಂಬ ನಾನು ಅನ್ಕೊಂಡೆ, ಇಲ್ಲ, ಅಷ್ಟು ಸಿನಿಮಾ ಮಾಡಿದ್ದಾರೆ, ಹೇಗಿರ್ತಾರೆ, ಸ್ಟ್ರಿಕ್ಟ್ ಆಗಿರ್ತಾರೆ ಅಂತ. But very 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 humble person. ನೀವು ಮಗು ಥರ ಕೇಳಿಸ್ಕೊಳ್ತಾ ಇರ್ತಾರೆ, ಆ, ಅಷ್ಟೇ ಚೆನ್ನಾಗಿ ನಿಮ್ ಅವ್ರು ಫುಲ್ ಅಟೆನ್ಷನ್ ಕೊಟ್ಟು ಆ, ಮಾತಾಡ್ಸ್ತಾರೆ. ಸೊ ಆ್ಯಂಡ್ ನಮ್ಮ ಇಡೀ you I ಜರ್ನಿನೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ವೀಕ್ಷಕರಿಗೆ thank you so much ಅಷ್ಟು ದೊಡ್ಡ ಮಟ್ಟಕ್ಕೆ ಸಕ್ಸಸ್ ಮಾಡಿದ್ದಕ್ಕೆ.
ಎಸ್ ಮೇಡಮ್, ಈ ಚಿತ್ರದಲ್ಲಿ ಶೂಟಿಂಗ್ ಟೈಮಲ್ಲಿ ನಿಮ್ಗಾಗಿರುವಂತಹ ಒಂದು ಮೆಮೊರೀಸ್ ಅದನ್ನೇನಾದರೂ ಶೇರ್ ಮಾಡೋದ್ರೆ, ಒಂದು ಗುಡ್ ಮೂಮೆಂಟ್ ಅಂತ ಏನಾದರೂ ಹೇಳೋದಾದ್ರೆ ಯಾವ್ದು ಹೇಳಿ K ಡಿಯಲ್ಲಿ?
ಕೆ ಡಿಲ I think K D ಇಡೀ ಜರ್ನಿ ತುಂಬ ಯೂನಿಕ್ ಆಗಿತ್ತು. ಯಾಕಂದರೆ ನಮ್ಮ ಸೆಟ್ಟಲ್ಲಿ ದಿನ ಹೋಗಿ ಫಸ್ಟ್ ಅಲ್ಲೇ ರಿಹರ್ಸಲ್ಸ್ ಮಾಡ್ತಿದ್ವಿ, ಅಲ್ಲೇ ಟೇಕ್ ಮಾಡ್ತಿದ್ವಿ. ಸೊ ಇಡೀ ಜರ್ನಿ ತಗೋಬೇಕು ನಾನು. ಒನ್ ಸೆಂಟೆನ್ಸ್ ಅಥವಾ ಒನ್ ವರ್ಡಲ್ಲಿ ನನ್ಗೆ ಹೇಳಕ್ಕೆ ತುಂಬ ಕಷ್ಟ ಆಗುತ್ತೆ. It's a learning experience and very very memorable one.
S, Shivam ಸಾಂಗನ್ನ ರೀಲ್ಸ್ ಮಾಡೋ ಮುಖಾಂತರ ಮೈಸೂರು ಹುಡುಗರು ತುಂಬಾ ಒಂದು ಹವಾ ಕ್ರಿಯೇಟ್ ಮಾಡಿದ್ರು. ಅದಕ್ಕೆ ನೀವು ಅದನ್ನ ಪ್ರೋತ್ಸಾಹಿಸಿದಿರಾ ಅನ್- ಅಂತ ಗೊತ್ತಾಯ್ತು.
ಹೌದು,
ಅದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ತುಂಬ ತುಂಬ ಎಫರ್ಟ್ಸ್ ಹಾಕಿ ಯೂನೀಕ್ ಆಗಿ ರೀಲ್ಸ್ ಮಾಡಿದ್ರು. ನಮ್ಗೆ ಇಡೀ ಟೀಮಿಗೆ ಅದನ್ನ ನೋಡಿ ತುಂಬ ಖುಷಿ ಆಯಿತು. ಯಾಕಂದರೆ ಸಾಂಗ್ ರಿಲೀಸ್ ಆದಮೇಲೆ ನಮಗೂ ಒಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಹೇಗೆ ರೀಲ್ಸ್ ಮಾಡ್ತಿದ್ದಾರೆ.
ಹೌದು.
ಆ್ಯಂಡ್ ನಾನು ಸುಮಾರು ನೋಡ್ತಿದ್ದೆ, ಟ್ಯಾಗ್ ಮಾಡ್ತಿದ್ರು. ಸೊ ಇವ್ರು ರೀಲ್ಸ್ ನೋಡ್ಬೇಕಾದ್ರೆ ಆ ಕ್ಯಾಮ್ರಾ ವರ್ಕ್ ಆಗಿರಲಿ, ಆ ಡಾನ್ಸ್ ಆಗಿರಲಿ, ಆ ಎನರ್ಜಿ ಆಗಿರಲಿ, ತುಂಬ ಖುಷಿ ಆಯಿತು ನಮ್ಮ ಇಡೀ ಟೀಮಿಗೆ. ಆ್ಯಂಡ್ ಸರು ಕೂಡ ಮಾತಾಡಿದ್ರು ಅವ್ರಿಗೆ, ಅವ್ರಿಗೆ ತುಂಬ ಖುಷಿ ಆಯಿತು. I think ನಾವು ಅವ್ರಿಗೆ thank you ಹೇಳಬೇಕು, ಇಷ್ಟು ಚೆನ್ನಾಗಿ ನಮ್ಮ ಸಾಂಗ್ನ ರೀಲ್ಸ್ ಮಾಡಿದ್ದಾರೆ, ಇಷ್ಟಪಟ್ಟು ಎಂಜಾಯ್ ಮಾಡ್ತಿದ್ದಾರೆ ಅಂತ.
ಎಸ್, ಇವಾಗ ಒಟ್ಟಿಗೆ ಇಲ್ಲಿ ಎಲ್ಲರೂ ಸೇರಿದ್ದೀರಾ, ಎಲ್ಲ ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ. ಇದು ಸೆಕೆಂಡ್ ಟೈಮ್ ಅನ್ಸುತ್ತೆ ನೀವು ಪ್ರೇಮ್ ಸರ್ ಜೊತೆ ಆ, ಸಂಕ್ರಾಂತಿ ಹಬ್ಬನ ಸೆಲೆಬ್ರೇಟ್ ಮಾಡ್ತಾ ಇರೋದು.
ಹೌದು,
ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
I am blessed ಅನ್ಸುತ್ತೆ. ಯಾಕಂದರೆ ಎರಡನೇ ಸಿನಿಮಾ, ಎರಡನೇ ಸತಿ ಸಂಕ್ರಾಂತಿನೂ ತಂಡದ ಜೊತೆ ಸೆಲೆಬ್ರೇಟ್ ಮಾಡೋದು ಸಿಗ್ತಾ ಇದೆ. ಆಮ್, ಇದೇ ರೀತಿ ಹೇಗೆ ಶಿವ ಶಿವ ಸಾಂಗ್ನ ಇಷ್ಟಪಟ್ಟಿದ್ದಾರೆ, ಎಲ್ಲ ಸಾಂಗ್ನ ಇಷ್ಟಪಡ್ತಾರೆ, ಸಿನಿಮಾನ ಇಷ್ಟಪಡ್ತಾರೆ ಅನ್ ಗೆಲ್ಸ್ತಾರೆ ಅನ್ನೋ ಆ- ಆ- ಆ ನಂಬಿಕೆ ಇದೆ. ಸೊ I think ಒಂದು ಒಳ್ಳೆ ಮೈಂಡ್ ಸೆಟ್ಟಲ್ಲಿ we are moving forward.
ಆ, ನಿಮ್ಮ ಕಡೆಯಿಂದ ವಿಶ್ ಮಾಡೋದಾದ್ರೆ?
ಎಸ್, ಎಲ್ಲ ವೀಕ್ಷಕರಿಗೂ ನನ್ನ ಕಡೆಯಿಂದ ಹಾಗೂ ಇಡೀ ಕೆ ಡಿ ಟೀಮ್ ಕಡೆಯಿಂದ ಆ, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದಾಗಿತ್ತು ಇವತ್ತಿನ Suddi Cycle ವಿಶೇಷ ಕಾರ್ಯಕ್ರಮ. ಮತ್ತೆ ಮುಂದಿನ ವಾರ ಇನ್ನೊಂದು ಚಿತ್ರತಂಡದೊಂದಿಗೆ ಭೇಟಿಯಾಗೋಣ. Until then keep watching Suddi Cycle. ನಾನು ನಿಮ್ಮ ನಿಸರ್ಗ, ಸೈನಿಂಗ್ ಆಫ್.